मी या ಊಟ ಮಾಡते माडू ನನಗೆ ಯಾಕೆ ನಾನು ಊಟ ಮಾಡೋದು ನಾನು ಮಾಡ್ತೀನಿ ನೀ ಊಟ ಮಾಡೋದು ನೀ ಮಾಡ್ತೀಯಾ ನಾನು ತೋತಿಕ್ಕೆ ಮತ್ತೆ ಜುಪ್ಪಾಕತಿ ನೀ ಪ್ಯಾಂ್ ಉಸರ್ತಾ ಕರೀತಾ ಕೋಜಾ ತಪ್ಪೇನಿದೆ ಇದರಲ್ಲಿ ತಪ್ಪೇನಿದೆ ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು ಓಟ್ಕೋಸ್ಕರ ರಾಜಕೀಯ ಮಾಡಬಾರ್ದು ನಾವು ಓಟ್ಕೋಸ್ಕರ ರಾಜಕೀಯ ಮಾಡಲ್ಲ ಈ ಸಮಾಜದಲ್ಲಿರ್ತಕ್ಕಂಥ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತದೆ ಇದನ್ನ ಇದರಿಂದ ವಿಚಲಿತರಾದ ಪ್ರಶ್ನೆನೇ ಇಲ್ಲ ಇದರಲ್ಲಿ ರಾಜಿ ಮಾಡ್ಕೊಳ್ಳೋ ಪ್ರಶ್ನೆನೇ ಇಲ್ಲ ಆ ಕೆಲಸ ಮಾಡಬೇಕು ಆ ಥರ ಇವತ್ತು ಇಲ್ಲಿಯವ್ರಿಗೆ ಮಾಡಿದ್ದೀವಿ ಮುಂದೆ ಕೂಡ ಮಾಡ್ತೀವಿ ನಮ್ಮ ಜೊತೆ ಇಲ್ಲಿ ಅಷ್ಟೇ ಸುಳ್ಳಿರೋ ಜೊತೆ ಇಲ್ಲಕ್ಕೆ ಹೋಗ್ಬಿಡಿ ಊಟ ಮಾಡೋ ಜೊತೆ ಇಲ್ಲಕ್ಕೆ ಹೋಗ್ಬಿಡಿ ನಮ್ಮ ಜೊತೆ ಇಲ್ಲಿ ನಿಮ್ಮ ಆಶೀರ್ವಾದ ಇರಲಿ ನಮ್ಗೆ ನೀವು ಆಶೀರ್ವಾದ ಮಾಡಿದ್ರೆ ಇನ್ನೂ ಹೆಚ್ಚು ಕೆಲಸ ಮಾಡೋಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಈ ಮೂರು ಸ್ಟೇಷನ್ಗಳನ್ನ ಪೌರಂಗ್ಯನಲ್ಲಿ ಉದ್ಘಾಟನೆ ಮಾಡಿದ್ದೀವಿ ಜೈಪುರಕ್ಕೆ ಹೋಗಿ ಮಾಡೋಕ್ಕಾಗಲಿಲ್ಲ ಅಂತರ್ಸೆಗೆ ಹೋಗಿ ಮಾಡೋಕ್ಕಾಗಲಿಲ್ಲ ಮೂರು ಮಾಡಿದ್ದೀವಿ ಈ ಮೂರು ಪೊಲೀಸ್ ಸ್ಟೇಷನ್ಗಳಿಂದ ಜನರಿಗೆ ದುರ್ಬಲ